ಅಚ್ಚರಿ ಅಭ್ಯರ್ಥಿ ಈಗ ಜೈಲ್ ಕಂಬಿ ಎಣಿಸ್ತಾ ಇದ್ದಾರೆ. ಅಚ್ಚರಿ ಅಭ್ಯರ್ಥಿ ಯಾರು ಅಂತ ಗೊತ್ತಿದೆ ನನಗೆ. ಅವ್ರು ಯಾವುದೋ ಕೊಲೆ ಕೇಸಸ್ ಹಾಕೊಂಡು ಜೈಲ್ ಕಂಬಿ ಎಣಿಸ್ತಾ ಇದ್ದಾರೆ.
ಈಗ ಕಾಂಗ್ರೆಸ್ನವ್ರು ಈಗಾಗಲೇ ತಯಾರಿ ಮಾಡ್ತಾ ಇದ್ದಾರೆ ಸರ್. ಡಿ.ಕೆ. ಸುರೇಶ್ ಅವರು ಒಂದು ಅಚ್ಚರಿ ಅಭ್ಯರ್ಥಿನ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಗೊತ್ತು ನನಗೆ. ಅಚ್ಚರಿ ಅಭ್ಯರ್ಥಿ ಈಗ ಜೈಲ್ ಕಂಬಿ ಎಣಿಸ್ತಾ ಇದ್ದಾರೆ. ಅಚ್ಚರಿ ಅಭ್ಯರ್ಥಿ ಯಾರು ಅಂತ ಗೊತ್ತಿದೆ ನನಗೆ. ಯಾರನ್ನ ಹಾಕ್ಬೇಕು ಅಂತ. ಅವ್ರು ಯಾವುದೋ ಕೊಲೆ ಕೇಸಸ್ ಹಾಕೊಂಡು ಜೈಲ್ ಕಂಬಿ ಎಣಿಸ್ತಾ ಇದ್ದಾರೆ ಪಾಪ. ಅಚ್ಚರಿ ಅಭ್ಯರ್ಥಿನೂ ಬರಲಿ, ಇನ್ಯಾರಾದ್ರೂ ಬರಲಿ, ಚುನಾವಣೆಗೆ ಎರಡು ಪಕ್ಷದವರು ಸಿದ್ಧವಾಗಿದ್ದೀವಿ, ಚುನಾವಣೆ ಮಾಡ್ತೀವಿ.
ಜೈಲಲ್ಲಿ ಇರ್ತಕ್ಕಂಥವ್ರು ಯಾರು?
ಯಾರು ಸರ್ ಅಭ್ಯರ್ಥಿ ಜೈಲ್ ಕಂಬಿಯಿಂದ ಇರೋದು?
ಅಭ್ಯರ್ಥಿ ಅಂದ್ರೆ ಯಾರು?
ಈಗ ಮಾನ್ಯ ಮಾಜಿ ಸಂಸದರು ಅಚ್ಚರಿ ಅಭ್ಯರ್ಥಿ ಅಂತ ಹೇಳ್ತಾ ಇದ್ರಲ್ಲ, ಅವರು ಈಗ ಒಬ್ರು ಈಗ murder cases ಯಾಕೊಂಡಿದ್ದಾರೆ. ಅವರೇ ಅಚ್ಚರಿ ಅಭ್ಯರ್ಥಿ ಮಾಡ್ಬೇಕು ಅಂತ ಅವ್ರು ಇದ್ರು. ಹಾಗಾಗಿ ಅದು ಆಗ್ಲಿಲ್ಲ, ಆಗಲ್ಲ. ಈಗ ಬಹುಶಃ ಇನ್ನೊಬ್ರು ಯಾರು ಹೊಸ ಅಚ್ಚರಿ ಅಭ್ಯರ್ಥಿ ಹುಡುಕ್ಬೋದು, ನೋಡೋಣ.
ಹೆಸರು ಹೇಳ್ಬೋದಲ್ಲ ಸರ್ ನೀವೇ ಯಾರು ಅಂತ?
ಅಲ್ಲ ಸರ್, ಯಾರು ಚಿತ್ರನಟರ ಯಾರು ಸರ್ ಅವರು? ಯಾಕಂದ್ರೆ murder case ಅಂತ ಇದ್ರೆ ಚಿತ್ರನಟರ ಯಾರು?
ಯಾರೋ ಗೊತ್ತಿಲ್ಲ ರೀ, ನೀವೇ ನೋಡ್ಕೋಬೇಕು.
ಸರ್ ಈಗ darshan
ಚಿತ್ರನಟರು ಕಾಂಗ್ರೆಸ್ ಪರ ಹೆಚ್ಚಿಗೆ ಪ್ರಚಾರವನ್ನು ಮಾಡಿದವರು. ಮುಂದಿನ ದಿನಗಳಲ್ಲಿ ಅವ್ರನ್ನ ಕಾಂಗ್ರೆಸ್ ಸೇರಿಸ್ಕೊಂಡು ಅದ್ರ ಮುಖಾಂತರ ಚುನಾವಣೆ ಎದುರಿಸ್ಬೇಕು ಅಂತೇಳಿ ನಮ್ಮ DK brothers plan ಮಾಡಿದ್ರು. ಅವರು ಯಾರು ಅಂತ ಇದು ಊಹೆಗೆ ನೀವೇ ಮಾಡ್ಕೊಳ್ಳಿ, ಊಹೆ ಮಾಡ್ಕೊಳ್ಳಿ.
ಸರ್ ಈಗ
ಸಾಕು, ಇಷ್ಟು ಕಂಟೆಂಟ್ ಸಾಕು.
ಅಲ್ಲ ಸರ್, ಈಗ darshan sir,
darshan ಅವರು
ಅಲ್ಲ, darshan ಅವರ ಸರ್,
darshan ಕೊಲೆ
ಕೊಲೆ ಆರೋಪದಲ್ಲಿ ಇದೆ ಇದ್ರೆ ನೀವು ಕೂಡ ಸಿನಿಮಾ ಇಂಡಸ್ಟ್ರಿ ಇದ್ದವರು ಅಂತ ಇಂಥ ಪ್ರಕರಣಗಳನ್ನ ನೋಡಿದ್ರೆ ಏನು?
darshan ಅವ್ರ ವಿಚಾರ.
ಗೊತ್ತಿಲ್ಲಪ್ಪ, ನನ್ಗೇನು ಗೊತ್ತಿಲ್ಲ. ಇದು ವಸ್ತು ಮಾಧ್ಯಮಗಳು ನೋಡ್ತಾ ಇದ್ದೀನಿ, ಇದೊಂಥರ ವಿಚಿತ್ರ ಅಂತ ಅನ್ಸುತ್ತೆ. ಪಾಪ ಅವ್ರಿಗೂ ಪಾಪ ರಾಜಕೀಯಕ್ಕೆ ಬರ್ಬೇಕು ಅಂತ ಆಸೆ ಇತ್ತು, ಸಾರ್ವಜನಿಕ ಬದುಕಿಗೆ ಬರ್ಬೇಕು ಅಂತ ಇತ್ತೇನೋ, ಅನಾಹುತ ಆಗೋಗಿದೆ.
ಈಗ ಕಾಂಗ್ರೆಸ್ನವ್ರು ಈಗಾಗಲೇ ತಯಾರಿ ಮಾಡ್ತಾ ಇದ್ದಾರೆ ಸರ್. ಡಿ.ಕೆ. ಸುರೇಶ್ ಅವರು ಒಂದು ಅಚ್ಚರಿ ಅಭ್ಯರ್ಥಿನ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಗೊತ್ತು ನನಗೆ. ಅಚ್ಚರಿ ಅಭ್ಯರ್ಥಿ ಈಗ ಜೈಲ್ ಕಂಬಿ ಎಣಿಸ್ತಾ ಇದ್ದಾರೆ. ಅಚ್ಚರಿ ಅಭ್ಯರ್ಥಿ ಯಾರು ಅಂತ ಗೊತ್ತಿದೆ ನನಗೆ. ಯಾರನ್ನ ಹಾಕ್ಬೇಕು ಅಂತ. ಅವ್ರು ಯಾವುದೋ ಕೊಲೆ ಕೇಸಸ್ ಹಾಕೊಂಡು ಜೈಲ್ ಕಂಬಿ ಎಣಿಸ್ತಾ ಇದ್ದಾರೆ ಪಾಪ. ಅಚ್ಚರಿ ಅಭ್ಯರ್ಥಿನೂ ಬರಲಿ, ಇನ್ಯಾರಾದ್ರೂ ಬರಲಿ, ಚುನಾವಣೆಗೆ ಎರಡು ಪಕ್ಷದವರು ಸಿದ್ಧವಾಗಿದ್ದೀವಿ, ಚುನಾವಣೆ ಮಾಡ್ತೀವಿ.
ಜೈಲಲ್ಲಿ ಇರ್ತಕ್ಕಂಥವ್ರು ಯಾರು?
ಯಾರು ಸರ್ ಅಭ್ಯರ್ಥಿ ಜೈಲ್ ಕಂಬಿಯಿಂದ ಇರೋದು?
ಅಭ್ಯರ್ಥಿ ಅಂದ್ರೆ ಯಾರು?
ಈಗ ಮಾನ್ಯ ಮಾಜಿ ಸಂಸದರು ಅಚ್ಚರಿ ಅಭ್ಯರ್ಥಿ ಅಂತ ಹೇಳ್ತಾ ಇದ್ರಲ್ಲ, ಅವರು ಈಗ ಒಬ್ರು ಈಗ murder cases ಯಾಕೊಂಡಿದ್ದಾರೆ. ಅವರೇ ಅಚ್ಚರಿ ಅಭ್ಯರ್ಥಿ ಮಾಡ್ಬೇಕು ಅಂತ ಅವ್ರು ಇದ್ರು. ಹಾಗಾಗಿ ಅದು ಆಗ್ಲಿಲ್ಲ, ಆಗಲ್ಲ. ಈಗ ಬಹುಶಃ ಇನ್ನೊಬ್ರು ಯಾರು ಹೊಸ ಅಚ್ಚರಿ ಅಭ್ಯರ್ಥಿ ಹುಡುಕ್ಬೋದು, ನೋಡೋಣ.
ಹೆಸರು ಹೇಳ್ಬೋದಲ್ಲ ಸರ್ ನೀವೇ ಯಾರು ಅಂತ?
ಅಲ್ಲ ಸರ್, ಯಾರು ಚಿತ್ರನಟರ ಯಾರು ಸರ್ ಅವರು? ಯಾಕಂದ್ರೆ murder case ಅಂತ ಇದ್ರೆ ಚಿತ್ರನಟರ ಯಾರು?
ಯಾರೋ ಗೊತ್ತಿಲ್ಲ ರೀ, ನೀವೇ ನೋಡ್ಕೋಬೇಕು.
ಸರ್ ಈಗ
ಚಿತ್ರನಟರು ಕಾಂಗ್ರೆಸ್ ಪರ ಹೆಚ್ಚಿಗೆ ಪ್ರಚಾರವನ್ನು ಮಾಡಿದವರು. ಮುಂದಿನ ದಿನಗಳಲ್ಲಿ ಅವ್ರನ್ನ ಕಾಂಗ್ರೆಸ್ ಸೇರಿಸ್ಕೊಂಡು ಅದ್ರ ಮುಖಾಂತರ ಚುನಾವಣೆ ಎದುರಿಸ್ಬೇಕು ಅಂತೇಳಿ ನಮ್ಮ DK brothers plan ಮಾಡಿದ್ರು. ಅವರು ಯಾರು ಅಂತ ಇದು ಊಹೆಗೆ ನೀವೇ ಮಾಡ್ಕೊಳ್ಳಿ, ಊಹೆ ಮಾಡ್ಕೊಳ್ಳಿ. ಸಾಕು, ಇಷ್ಟು ಕಂಟೆಂಟ್ ಸಾಕು.
ಅಲ್ಲ ಸರ್, ಈಗ darshan sir,
darshan ಅವರು
ಅಲ್ಲ, darshan ಅವರ ಸರ್,
darshan ಕೊಲೆ
ಕೊಲೆ ಆರೋಪದಲ್ಲಿ ಇದೆ ಇದ್ರೆ ನೀವು ಕೂಡ ಸಿನಿಮಾ ಇಂಡಸ್ಟ್ರಿ ಇದ್ದವರು ಅಂತ ಇಂಥ ಪ್ರಕರಣಗಳನ್ನ ನೋಡಿದ್ರೆ ಏನು?
darshan ಅವ್ರ ವಿಚಾರ.
ಗೊತ್ತಿಲ್ಲಪ್ಪ, ನನ್ಗೇನು ಗೊತ್ತಿಲ್ಲ. ಇದು ವಸ್ತು ಮಾಧ್ಯಮಗಳು ನೋಡ್ತಾ ಇದ್ದೀನಿ, ಇದೊಂಥರ ವಿಚಿತ್ರ ಅಂತ ಅನ್ಸುತ್ತೆ. ಪಾಪ ಅವ್ರಿಗೂ ಪಾಪ ರಾಜಕೀಯಕ್ಕೆ ಬರ್ಬೇಕು ಅಂತ ಆಸೆ ಇತ್ತು, ಸಾರ್ವಜನಿಕ ಬದುಕಿಗೆ ಬರ್ಬೇಕು ಅಂತ ಇತ್ತೇನೋ, ಅನಾಹುತ ಆಗೋಗಿದೆ.